ದಕ್ಷಿಣ ಆಫ್ರಿಕಾದಲ್ಲಿ ಮೋದಿ ಹವಾಗೆ ಇಡೀ ಜಗತ್ತು ತಲೆಬಾಗಿದೆ. ಸಮಿಟ್ನಲ್ಲಿ ನಮೋ ಆಡಿದಂತಹ ಒಂದೊಂದು ಮಾತು ಉಗ್ರರಿಗೆ ನಡುಕ ಹುಟ್ಟಿಸಿದೆ.
ಮತ್ತೆ ಒಗ್ಗಟ್ಟಿನ ಜಪ, ಉಗ್ರರ ವಿರುದ್ಧ ಜಾಗತಿಕ ಸಮರ, ಸಮಗ್ರ ಅಭಿವೃದ್ಧಿಯ ಮಾರ್ಗದರ್ಶನ. ಇದು ಜಿ ಟ್ವೆಂಟಿ ಸಭೆಯಲ್ಲಿ ವಿಶ್ವನಾಯಕ ಪ್ರಧಾನಿ ನರೇಂದ್ರ ಮೋದಿ ಸಾರಿರುವಂತಹ ಕಹಳೆ. ಜಿ ಟ್ವೆಂಟಿ ಸಭೆಯಲ್ಲಿ ನಮೋ ಸಂದೇಶ, ಎಲ್ಲೆಡೆ ಮೆಚ್ಚುಗೆ. ಭಯೋತ್ಪಾದನೆ ನಿಗ್ರಹ ಟು ಜಾಗತಿಕ ಅಭಿವೃದ್ಧಿಯ ಜಪ. ಮೋದಿ ಜಗತ್ತು ಮೆಚ್ಚಿದ ನಾಯಕ. ದಕ್ಷಿಣ ಆಫ್ರಿಕಾದ ಜೊಹಾನ್ಸ್ಬರ್ಗ್ನಲ್ಲಿ ನಡೆದಂತಹ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ನರೇಂದ್ರ ಮೋದಿ ಆಡಿದಂತಹ ಒಂದೊಂದು ಮಾತು ಇಡೀ ಜಗತ್ತಿಗೆ ಸಂದೇಶವನ್ನ ಸಾರಿದಂತಿತ್ತು. ಭಾರತದ ನಾಗರಿಕ ಮೌಲ್ಯಗಳ ಜೊತೆಗೆ ಜಾಗತಿಕ ಅಭಿವೃದ್ಧಿಯ ಮಂತ್ರವನ್ನ ಜಪಿಸಿದ್ರು. ಅಧಿವೇಶನವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ಯಾರನ್ನೂ ಕೂಡ ಹಿಂದೆ ಬಿಡದೆ ಎಲ್ಲರನ್ನೂ ಕೂಡ ಒಳಗೊಂಡ ಅಭಿವೃದ್ಧಿಗೆ ಪ್ರಯತ್ನಿಸಬೇಕು ಅಂತ ಕರೆ ನೀಡಿದ್ದಾರೆ. ಶೃಂಗಸಭೆಯಲ್ಲಿ ಸಮಗ್ರ ಮತ್ತು ಸುಸ್ಥಿರ ಆರ್ಥಿಕ ಬೆಳವಣಿಗೆಯ ಕುರಿತಾದ ಅಧಿವೇಶನವನ್ನು ಕೂಡ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು, ಜಿ ಟ್ವೆಂಟಿ ಜಾಗತಿಕ ಹಣಕಾಸು ಮತ್ತು ಬೆಳವಣಿಗೆ ರೂಪಿಸಿದೆ. ಇವಾಗಿನ ಅಭಿವೃದ್ಧಿ ಪ್ರಕೃತಿಯನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ. ಮೋದಿ ಆಸ್ಟ್ರೇಲಿಯಾ ಪ್ರಧಾನಿ ದ್ವಿಪಕ್ಷೀಯ ಸಭೆ. ದಕ್ಷಿಣ ಆಫ್ರಿಕಾದ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತಹ ಜಿ ಟ್ವೆಂಟಿ ಶೃಂಗಸಭೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಆಸ್ಟ್ರೇಲಿಯಾ ಆಂಥೋನಿ ಆಲ್ಬನೀಸ್ ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸಿದ್ದಾರೆ. ರಕ್ಷಣೆ ಮತ್ತು ಭದ್ರತೆ, ಪರಮಾಣು ಶಕ್ತಿ ಮತ್ತು ವ್ಯಾಪಾರ ಹೂಡಿಕೆ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಬಳಿಕ ಟ್ವೀಟ್ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗಲಿದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಮೂಲದ ಉದ್ಯಮಿಗಳೊಂದಿಗೆ ಸಂವಾದ. ಭಾರತೀಯ ಮೂಲದ ಟೆಕ್ ಉದ್ಯಮಿಗಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದವನ್ನು ನಡೆಸಿ ಮೇಕ್ ಇನ್ ಇಂಡಿಯಾಗೆ ಆಹ್ವಾನಿಸಿದ್ದಾರೆ. ಬಳಿಕ ಟ್ವೀಟ್ ಮಾಡಿ ದಕ್ಷಿಣ ಆಫ್ರಿಕಾದಲ್ಲಿರುವಂತಹ ಭಾರತೀಯ ಮೂಲದ ಉದ್ಯಮಿಗಳು ಇವರ ಜೊತೆಗೆ ಸಂವಾದ ಫಲಪ್ರದವಾಗಿದೆ ಅಂತ ಹೇಳಿದರು.
ಇಟಲಿ ಪ್ರಧಾನಿ ಜೊತೆಗೆ ಮೋದಿ ಮಾತು ಫುಲ್ ವೈರಲ್. ಜಿ ಟ್ವೆಂಟಿ ಶೃಂಗಸಭೆಯ ನೇಪಥ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಟಲಿ ಪ್ರಧಾನಿ Giorgia Meloni ಜೊತೆಗಿನ ಆತ್ಮೀಯತೆಯ ವಿಡಿಯೋ ಇದೀಗ ಜಾಲತಾಣಗಳಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಉಭಯ ನಾಯಕರು ನಗುತ್ತಾ ಶೇಕ್ ಹ್ಯಾಂಡ್ ಮಾಡಿದ್ದು, ಪರಸ್ಪರ ಉಭಯ ಕುಶಲೋಪರಿ ವಿಚಾರಿಸುತ್ತಿರುವುದು ಕೂಡ ಫುಲ್ ವೈರಲ್ ಆಗಿದೆ. ಅಷ್ಟೇ ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ಹಲವು ದ್ವಿಪಕ್ಷೀಯ ಮಾತುಕತೆಗಳನ್ನು ನಡೆಸಬಹುದು. ಭಾರತ, ಬ್ರೆಜಿಲ್ ಮತ್ತು ಸೌತ್ ಆಫ್ರಿಕಾ ನಾಯಕರ ಜೊತೆಗೆ ಸಭೆ ಕೂಡ ನಡೆಸುವ ಸಾಧ್ಯತೆ ಇದೆ. News bureau, Republic Kannada.
ದಕ್ಷಿಣ ಆಫ್ರಿಕಾದಲ್ಲಿ ಮೋದಿ ಹವಾಗೆ ಇಡೀ ಜಗತ್ತು ತಲೆಬಾಗಿದೆ. ಸಮಿಟ್ನಲ್ಲಿ ನಮೋ ಆಡಿದಂತಹ ಒಂದೊಂದು ಮಾತು ಉಗ್ರರಿಗೆ ನಡುಕ ಹುಟ್ಟಿಸಿದೆ.
ಮತ್ತೆ ಒಗ್ಗಟ್ಟಿನ ಜಪ, ಉಗ್ರರ ವಿರುದ್ಧ ಜಾಗತಿಕ ಸಮರ, ಸಮಗ್ರ ಅಭಿವೃದ್ಧಿಯ ಮಾರ್ಗದರ್ಶನ. ಇದು ಜಿ ಟ್ವೆಂಟಿ ಸಭೆಯಲ್ಲಿ ವಿಶ್ವನಾಯಕ ಪ್ರಧಾನಿ ನರೇಂದ್ರ ಮೋದಿ ಸಾರಿರುವಂತಹ ಕಹಳೆ. ಜಿ ಟ್ವೆಂಟಿ ಸಭೆಯಲ್ಲಿ ನಮೋ ಸಂದೇಶ, ಎಲ್ಲೆಡೆ ಮೆಚ್ಚುಗೆ. ಭಯೋತ್ಪಾದನೆ ನಿಗ್ರಹ ಟು ಜಾಗತಿಕ ಅಭಿವೃದ್ಧಿಯ ಜಪ. ಮೋದಿ ಜಗತ್ತು ಮೆಚ್ಚಿದ ನಾಯಕ. ದಕ್ಷಿಣ ಆಫ್ರಿಕಾದ ಜೊಹಾನ್ಸ್ಬರ್ಗ್ನಲ್ಲಿ ನಡೆದಂತಹ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ನರೇಂದ್ರ ಮೋದಿ ಆಡಿದಂತಹ ಒಂದೊಂದು ಮಾತು ಇಡೀ ಜಗತ್ತಿಗೆ ಸಂದೇಶವನ್ನ ಸಾರಿದಂತಿತ್ತು. ಭಾರತದ ನಾಗರಿಕ ಮೌಲ್ಯಗಳ ಜೊತೆಗೆ ಜಾಗತಿಕ ಅಭಿವೃದ್ಧಿಯ ಮಂತ್ರವನ್ನ ಜಪಿಸಿದ್ರು. ಅಧಿವೇಶನವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ಯಾರನ್ನೂ ಕೂಡ ಹಿಂದೆ ಬಿಡದೆ ಎಲ್ಲರನ್ನೂ ಕೂಡ ಒಳಗೊಂಡ ಅಭಿವೃದ್ಧಿಗೆ ಪ್ರಯತ್ನಿಸಬೇಕು ಅಂತ ಕರೆ ನೀಡಿದ್ದಾರೆ. ಶೃಂಗಸಭೆಯಲ್ಲಿ ಸಮಗ್ರ ಮತ್ತು ಸುಸ್ಥಿರ ಆರ್ಥಿಕ ಬೆಳವಣಿಗೆ ಕುರಿತಾದ ಅಧಿವೇಶನವನ್ನು ಕೂಡ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು, ಜಿ ಟ್ವೆಂಟಿ ಜಾಗತಿಕ ಹಣಕಾಸು ಮತ್ತು ಬೆಳವಣಿಗೆ ರೂಪಿಸಿದೆ. ಇವಾಗಿನ ಅಭಿವೃದ್ಧಿ ಪ್ರಕೃತಿಯನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ. ಮೋದಿ ಆಸ್ಟ್ರೇಲಿಯಾ ಪ್ರಧಾನಿ ದ್ವಿಪಕ್ಷೀಯ ಸಭೆ.
ದಕ್ಷಿಣ ಆಫ್ರಿಕಾದ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತಹ ಜಿ ಟ್ವೆಂಟಿ ಶೃಂಗಸಭೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಆಸ್ಟ್ರೇಲಿಯಾ ಆಂಥೋನಿ ಆಲ್ಬನೀಸ್ ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸಿದ್ದಾರೆ. ರಕ್ಷಣೆ ಮತ್ತು ಭದ್ರತೆ, ಪರಮಾಣು ಶಕ್ತಿ ಮತ್ತು ವ್ಯಾಪಾರ ಹೂಡಿಕೆ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಬಳಿಕ ಟ್ವೀಟ್ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗಲಿದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಮೂಲದ ಉದ್ಯಮಿಗಳೊಂದಿಗೆ ಸಂವಾದ. ಭಾರತೀಯ ಮೂಲದ ಟೆಕ್ ಉದ್ಯಮಿಗಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದವನ್ನು ನಡೆಸಿ ಮೇಕ್ ಇನ್ ಇಂಡಿಯಾಗೆ ಆಹ್ವಾನಿಸಿದ್ದಾರೆ. ಬಳಿಕ ಟ್ವೀಟ್ ಮಾಡಿ ದಕ್ಷಿಣ ಆಫ್ರಿಕಾದಲ್ಲಿರುವಂತಹ ಭಾರತೀಯ ಮೂಲದ ಉದ್ಯಮಿಗಳು ಇವರ ಜೊತೆಗೆ ಸಂವಾದ ಫಲಪ್ರದವಾಗಿದೆ ಅಂತ ಹೇಳಿದರು. ಇಟಲಿ ಪ್ರಧಾನಿ ಜೊತೆಗೆ ಮೋದಿ ಮಾತು ಫುಲ್ ವೈರಲ್. ಜಿ ಟ್ವೆಂಟಿ ಶೃಂಗಸಭೆಯ ನೇಪಥ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಟಲಿ ಪ್ರಧಾನಿ Giorgia Meloni ಜೊತೆಗಿನ ಆತ್ಮೀಯತೆಯ ವಿಡಿಯೋ ಇದೀಗ ಜಾಲತಾಣಗಳಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಉಭಯ ನಾಯಕರು ನಗುತ್ತಾ ಶೇಕ್ ಹ್ಯಾಂಡ್ ಮಾಡಿದ್ದು, ಪರಸ್ಪರ ಉಭಯ ಕುಶಲೋಪರಿ ವಿಚಾರಿಸುತ್ತಿರುವುದು ಕೂಡ ಫುಲ್ ವೈರಲ್ ಆಗಿದೆ. ಅಷ್ಟೇ ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ಹಲವು ದ್ವಿಪಕ್ಷೀಯ ಮಾತುಕತೆಗಳನ್ನು ನಡೆಸಬಹುದು. ಭಾರತ, ಬ್ರೆಜಿಲ್ ಮತ್ತು ಸೌತ್ ಆಫ್ರಿಕಾ ನಾಯಕರ ಜೊತೆಗೆ ಸಭೆ ಕೂಡ ನಡೆಸುವ ಸಾಧ್ಯತೆ ಇದೆ. News bureau, Republic Kannada.
ದಕ್ಷಿಣ ಆಫ್ರಿಕಾದಲ್ಲಿ ಮೋದಿ ಹವಾಗೆ ಇಡೀ ಜಗತ್ತು ತಲೆಬಾಗಿದೆ. ಸಮಿಟ್ನಲ್ಲಿ ನಮೋ ಆಡಿದಂತಹ ಒಂದೊಂದು ಮಾತು ಉಗ್ರರಿಗೆ ನಡುಕ ಹುಟ್ಟಿಸಿದೆ.
ಮತ್ತೆ ಒಗ್ಗಟ್ಟಿನ ಜಪ, ಉಗ್ರರ ವಿರುದ್ಧ ಜಾಗತಿಕ ಸಮರ, ಸಮಗ್ರ ಅಭಿವೃದ್ಧಿಯ ಮಾರ್ಗದರ್ಶನ. ಇದು ಜಿ ಟ್ವೆಂಟಿ ಸಭೆಯಲ್ಲಿ ವಿಶ್ವನಾಯಕ ಪ್ರಧಾನಿ ನರೇಂದ್ರ ಮೋದಿ ಸಾರಿರುವಂತಹ ಕಹಳೆ. ಜಿ ಟ್ವೆಂಟಿ ಸಭೆಯಲ್ಲಿ ನಮೋ ಸಂದೇಶ, ಎಲ್ಲೆಡೆ ಮೆಚ್ಚುಗೆ. ಭಯೋತ್ಪಾದನೆ ನಿಗ್ರಹ ಟು ಜಾಗತಿಕ ಅಭಿವೃದ್ಧಿಯ ಜಪ.
ಮೋದಿ ಜಗತ್ತು ಮೆಚ್ಚಿದ ನಾಯಕ. ದಕ್ಷಿಣ ಆಫ್ರಿಕಾದ ಜೊಹಾನ್ಸ್ಬರ್ಗ್ನಲ್ಲಿ ನಡೆದಂತಹ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ನರೇಂದ್ರ ಮೋದಿ ಆಡಿದಂತಹ ಒಂದೊಂದು ಮಾತು ಇಡೀ ಜಗತ್ತಿಗೆ ಸಂದೇಶವನ್ನ ಸಾರಿದಂತಿತ್ತು. ಭಾರತದ ನಾಗರಿಕ ಮೌಲ್ಯಗಳ ಜೊತೆಗೆ ಜಾಗತಿಕ ಅಭಿವೃದ್ಧಿಯ ಮಂತ್ರವನ್ನ ಜಪಿಸಿದ್ರು. ಅಧಿವೇಶನವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ಯಾರನ್ನೂ ಕೂಡ ಹಿಂದೆ ಬಿಡದೆ ಎಲ್ಲರನ್ನೂ ಕೂಡ ಒಳಗೊಂಡ ಅಭಿವೃದ್ಧಿಗೆ ಪ್ರಯತ್ನಿಸಬೇಕು ಅಂತ ಕರೆ ನೀಡಿದ್ದಾರೆ. ಶೃಂಗಸಭೆಯಲ್ಲಿ ಸಮಗ್ರ ಮತ್ತು ಸುಸ್ಥಿರ ಆರ್ಥಿಕ ಬೆಳವಣಿಗೆಯ ಕುರಿತಾದ ಅಧಿವೇಶನವನ್ನು ಕೂಡ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು, ಜಿ ಟ್ವೆಂಟಿ ಜಾಗತಿಕ ಹಣಕಾಸು ಮತ್ತು ಬೆಳವಣಿಗೆ ರೂಪಿಸಿದೆ. ಇವಾಗಿನ ಅಭಿವೃದ್ಧಿ ಪ್ರಕೃತಿಯನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ. ಮೋದಿ ಆಸ್ಟ್ರೇಲಿಯಾ ಪ್ರಧಾನಿ ದ್ವಿಪಕ್ಷೀಯ ಸಭೆ. ದಕ್ಷಿಣ ಆಫ್ರಿಕಾದ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತಹ ಜಿ ಟ್ವೆಂಟಿ ಶೃಂಗಸಭೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಆಸ್ಟ್ರೇಲಿಯಾ ಆಂಥೋನಿ ಆಲ್ಬನೀಸ್ ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸಿದ್ದಾರೆ. ರಕ್ಷಣೆ ಮತ್ತು ಭದ್ರತೆ, ಪರಮಾಣು ಶಕ್ತಿ ಮತ್ತು ವ್ಯಾಪಾರ ಹೂಡಿಕೆ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಬಳಿಕ ಟ್ವೀಟ್ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗಲಿದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಮೂಲದ ಉದ್ಯಮಿಗಳೊಂದಿಗೆ ಸಂವಾದ. ಭಾರತೀಯ ಮೂಲದ ಟೆಕ್ ಉದ್ಯಮಿಗಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದವನ್ನು ನಡೆಸಿ ಮೇಕ್ ಇನ್ ಇಂಡಿಯಾಗೆ ಆಹ್ವಾನಿಸಿದ್ದಾರೆ. ಬಳಿಕ ಟ್ವೀಟ್ ಮಾಡಿ ದಕ್ಷಿಣ ಆಫ್ರಿಕಾದಲ್ಲಿರುವಂತಹ ಭಾರತೀಯ ಮೂಲದ ಉದ್ಯಮಿಗಳು ಇವರ ಜೊತೆಗೆ ಸಂವಾದ ಫಲಪ್ರದವಾಗಿದೆ ಅಂತ ಹೇಳಿದರು. ಇಟಲಿ ಪ್ರಧಾನಿ ಜೊತೆಗೆ ಮೋದಿ ಮಾತು ಫುಲ್ ವೈರಲ್. ಜಿ ಟ್ವೆಂಟಿ ಶೃಂಗಸಭೆಯ ನೇಪಥ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಟಲಿ ಪ್ರಧಾನಿ Giorgia Meloni ಜೊತೆಗಿನ ಆತ್ಮೀಯತೆಯ ವಿಡಿಯೋ ಇದೀಗ ಜಾಲತಾಣಗಳಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಉಭಯ ನಾಯಕರು ನಗುತ್ತಾ ಶೇಕ್ ಹ್ಯಾಂಡ್ ಮಾಡಿದ್ದು ಪರಸ್ಪರ ಉಭಯ ಕುಶಲೋಪರಿ ವಿಚಾರಿಸುತ್ತಿರುವುದು ಕೂಡ ಫುಲ್ ವೈರಲ್ ಆಗಿದೆ. ಅಷ್ಟೇ ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ಹಲವು ದ್ವಿಪಕ್ಷೀಯ ಮಾತುಕತೆಗಳನ್ನು ನಡೆಸಬಹುದು. ಭಾರತ, ಬ್ರೆಜಿಲ್ ಮತ್ತು ಸೌತ್ ಆಫ್ರಿಕಾ ನಾಯಕರ ಜೊತೆ ಸಭೆ ಕೂಡ ನಡೆಸುವ ಸಾಧ್ಯತೆ ಇದೆ. News bureau, Republic Kannada.